ನಮಸ್ಕಾರ. ಈ ಒಂದು karthaveera arjuna yantra ನೀವೇನಾದ್ರೂ ಮಾಡಿಸ್ಕೊಂಡ ತಕ್ಷಣ ನಿಮ್ಮಲ್ಲಿರೋ ಅಂತ ಒಂದು ನೆಗೆಟಿವಿಟಿ, ಭೂತ ಪ್ರೇತ ಪಿಶಾಚಿಗಳ ಚೇಷ್ಟೆ, ಅಥವಾ ಆ ರೀತಿ ಎಲ್ಲಾದ್ರೂ ನಿಮ್ಮ ಪೂರ್ವ ಜನ್ಮದಲ್ಲಿದ್ರು ಈ ಜನ್ಮದಲ್ಲಿ ಏನಾದ್ರೂ ನಿಮ್ಗೆ ಭೂತ ಪ್ರೇತ ಪಿಶಾಚಿಗಳಿಂದ ತೊಂದರೆ ಆಗ್ತಾ ಇದ್ರೆ ಅದನ್ನ ತೆಗೆದಾಕಿ ಇದನ್ನ ಹಾಕೋಬೇಕಷ್ಟೆ. ಏನ್ ತೆಗೆದಾಕಿ? ಭೂತ ಪ್ರೇತ ಪಿಶಾಚಾದಿಗಳು ನಿಮ್ಮ ಮೈಯಿಂದ ತೆಗಿಬೇಕು, ಈ ಯಂತ್ರ ಸ್ಥಾಪನೆ ಮಾಡ್ಕೊಂಡ್ಬಿಡ್ಬೇಕು. ಮತ್ತೆ ನಿಮ್ ಜೀವನದಲ್ಲಿ ನೀವು ಈ ಭೂಮಿ ಮೇಲೆ ಬದುಕಿರೋವರೆಗೂ ಗ್ಯಾರಂಟಿ ಹೇಳ್ತೀನಿ ನಾನು, ಯಾವತ್ತಿಗೂ ಆ ಒಂದು ಕೆಟ್ಟ ಶಕ್ತಿ ನಿಮ್ಮ ಕಡೆ ಸುಳಿಯೋದು ಇಲ್ಲ ಅಂತ ನಾನು ಸಂಪೂರ್ಣವಾಗಿ ಗ್ಯಾರಂಟಿಯಿಂದ ಹೇಳ್ತೀನಿ. ಈ ವಿಚಾರಕ್ಕೆ ಯಾರು ಗ್ಯಾರಂಟಿ ಕೊಡಲ್ಲ, ನಾನ್ ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರೆ ಅಷ್ಟು ನಂಬಿಕೆ ನನ್ಗೆ. ಮೂವತ್ಮೂರು ವರ್ಷದಲ್ಲಿ ಇವತ್ತುವರೆಗೂ ಫೇಲ್ ಆಗಿಲ್ಲ. ಎಸ್, ಇವತ್ವರೆಗೂ ಮೂವತ್ಮೂರು ವರ್ಷದಲ್ಲಿ ಇವತ್ವರೆಗೂ ಫೇಲ್ ಆಗಿಲ್ಲ. ಇಂಥ ಒಂದು ಯಂತ್ರ ನೀವು ಮಾಡಿಸ್ಕೊಳ್ಳಿ, ಖಂಡಿತ ಸೂಪರ್ ಆಗಿರ್ತೀರಾ, ತುಂಬಾ ಚೆನ್ನಾಗ್ ಆಗ್ತೀರಾ. ನಿಮ್ ಲೈಫಲ್ಲಿ ಎಂಥ ಒಂದು ಸಮಸ್ಯೆ ಇದ್ರೂ ಇದರಿಂದ ಬಗೆಹರಿಯತ್ತೆ ಅನ್ನೋದನ್ನ ನೆನ್ಪಿಟ್ಕೊಂಡು ಮುಂದುವರಿರಿ. ಒಳ್ಳೇದಾಗ್ಲಿ ನಿಮ್ಗೆ.